ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News18. ನಾನು ನವಿತಾ ಜೈನ್. annabhagya ಅಕ್ಕಿಗೆ ಪರದಾಡ್ತಿದೆ ಸರ್ಕಾರ. ಮೂಟೆ ಗಟ್ಲೆ ಮಾಡ್ತಿದ್ದಾರೆ ರೇಷನ್ ಅಂಗಡಿಯವರು. ಪಾಲಿಶ್ ಮಾಡೋ ರೈಸ್ ಮಿಲ್ಸ್. News18 ರಹಸ್ಯ ಕಾರ್ಯಾಚರಣೆ. annabhagya ಕನ್ನಭಾಗ್ಯ mega expose. Big impact ಸುದ್ದಿ ಇದು. Kolar ಕಾಳಸಂತೆಯಲ್ಲಿ annabhagya ಅಕ್ಕಿ ಮಾರಾಟ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕ್ರಿಮಿನಲ್ ಕೇಸ್ ದಾಖಲಿಸಲು Kolar ಡಿಸಿ ಸೂಚನೆಯನ್ನ ಕೊಟ್ಟಿದ್ದಾರೆ. News18 ವರದಿಯ ಬಿಗ್ IMPACT. ಈ ಒಂದು IMPACT ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಿನ್ನೆ ಇಡೀ ದಿನ ಈ ಒಂದು ಸುದ್ದಿಯನ್ನ ನಾವು ಪ್ರಸಾರ ಮಾಡಿದ್ವಿ. ಬೆಳಗ್ಗಿನಿಂದಲೇ ಏನೇನ್ ಆಗ್ತಾ ಇದೆ annabhagya ಯೋಜನೆಗೆ ಸಂಬಂಧಪಟ್ಟ ಹಾಗೆ ಕಾಳಸಂತೆಯಲ್ಲಿ ಅಕ್ಕಿ ಹೇಗೆ ಮಾರಾಟ ಆಗ್ತಾ ಇದೆ ಅನ್ನೋದ್ರ ಸುದ್ದಿಯನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಸುಬ್ರಹ್ಮಣ್ಯೇಶ್ವರ ರೈಸ್ ಮಿಲ್ ಮೇಲೆ ಕ್ರಿಮಿನಲ್ ಕೇಸ್ ಅನ್ನ ದಾಖಲಿಸ್ತೀವಿ. ಪಡಿತರ ಅಕ್ಕಿ ಸಾಗಾಟದ ಗೋಣಿ ಚೀಲ ಪತ್ತೆ ಆಗಿದೆ, ಆ ಆಧಾರದಲ್ಲಿ ಕೇಸ್ ದಾಖಲಿಸ್ತೀವಿ ಅಂತ ಹೇಳಿ News18 ವರದಿಯನ್ನ ಆಧರಿಸಿ ರೈಸ್ ಮಿಲ್ ಮೇಲೆ ಕ್ರಮಕ್ಕೆ ಸೂಚನೆಯನ್ನ ಈಗ ನೀಡಲಾಗಿದೆ. ಇಲ್ಲಿ ಎಸೆನ್ಷಿಯಲ್ ಕಮಾಡಿಟಿ ಆಕ್ಟ್ ನಡಿ ಕೇಸ್ ದಾಖಲಿಸಲು Kolar ಡಿಸಿ ವೆಂಕಟರಾಜ್ ಸೂಚನೆಯನ್ನ ಕೊಟ್ಟಿದ್ದು, ಪಡಿತರ ಅಕ್ಕಿಯನ್ನ ಕೊಂಡು ಪಾಲಿಶ್ ಮಾಡುವಂತಹ ದಂಧೆಯಲ್ಲಿ ರೈಸ್ ಮಿಲ್ ತೊಡಗಿಕೊಂಡಿತ್ತು. ಈ ಹಿನ್ನೆಲೆಯಲ್ಲಿ ಈಗ ಅವರ ವಿರುದ್ಧ ಕ್ರಮಕ್ಕೆ ಸೂಚನೆಯನ್ನ ಕೂಡ ನೀಡಿದ್ದಾರೆ. News18 ನಿನ್ನೆ ವರದಿಯನ್ನ ಮಾಡಿತ್ತಲ್ಲ, ಆ ವರದಿಯನ್ನ ಆಧರಿಸಿ ರೈಸ್ ಮಿಲ್ ಮೇಲೆ ಕ್ರಮಕ್ಕೆ ಸೂಚನೆಯನ್ನ ನೀಡಿದ್ದಾರೆ ಡಿಸಿ.
ಈಗ ನಿನ್ನೆ ಇದು ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಸುದ್ದಿ ಬಂತು. ಅದರಲ್ಲಿ ನಮ್ಮ ಜಿಲ್ಲೆದು DD food and civil supplies ಮತ್ತು ಅಸಿಸ್ಟೆಂಟ್ ಕಮಿಷನರ್ ಹೋಗಿ ಆ ಮಿಲ್ಗಳಲ್ಲಿ ಮತ್ತು ಅದರ ಸುತ್ತಮುತ್ತಗಳಲ್ಲಿ ಮಿಲ್ಗಳಲ್ಲಿ ಹೋಗಿ ಎಲ್ಲ ಪರಿಶೀಲನೆ ಮಾಡಿದಾಗ ಟೋಟಲ್ ರೈಸ್ ಏನಿದೆ ಅಂತ ಅದರಲ್ಲಿ ಇದು ನೋಡಬೇಕಂದ್ರೆ ಗೊತ್ತಾಗಲ್ಲ ಎಲ್ಲಿಂದ ಬಂತಂತ. ಅದು ನಾವು ಲ್ಯಾಬ್ ಟೆಸ್ಟಿಂಗ್ಗೆ ನಾವು ಕಳಿಸಿದ್ದೀವಿ. ಬಟ್ ಅದರಲ್ಲಿ ಹೋದಾಗ ನಮ್ಮ ಅಧಿಕಾರಿಗಳಿಗೆ ಕೆಲವು ಈಗ ನಮ್ಮ ಸರ್ಕಾರದಿಂದ ಬರುವಂಥ ಸ್ಕೀಮ್ಗೂ ಅದು ಚೀಲ ಸಿಕ್ಕಿದ್ದು ಕೆಲವು. ಸೊ ಅದರಿಂದ ಕೆಲವು ಡೌಟ್ ಇದೆ ಅಂತ ಹೆಂಗೆ ಬಂತಂತ ನಾವು ಅವರಿಗೆ ಮಿಲ್ ಓನರ್ಸಿಗೆ ನೋಟಿಸ್ ಕೂಡ ಕೊಟ್ಟಿದ್ದೀನಿ. ಅವರು ಬಿಲ್ ಪ್ರೆಸೆಂಟ್ ಮಾಡೋಕ್ಕೆ ನಮ್ಮ ಎಸೆನ್ಷಿಯಲ್ ಕಮಾಡಿಟಿ ಆ್ಯಕ್ಟ್ ಪ್ರಕಾರ ಕೂಡ ನೋಟಿಸ್ ಕೊಟ್ಟು ಮತ್ತು ಅದರಲ್ಲಿ ನಾವು ಒಂದು ಕೇಸ್ ಬುಕ್ ಕೂಡ ಮಾಡಿದ್ದೀವಿ ಎಸೆನ್ಷಿಯಲ್ ಕಮಾಡಿಟಿ ಆ್ಯಕ್ಟಲ್ಲಿ. ಇದ್ರ ಜೊತೆಗೆ ಆ ಬೇಸ್ ಮೇಲೆ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಮತ್ತು DD food report base ಮೇಲೆ ಒಂದು ಪೊಲೀಸ್ ಕೇಸ್ ಕೂಡ ಮಾಡಬೇಕಂತ ನಾವು ನಿರ್ದೇಶನ ಕೊಟ್ಟಿದ್ದೀನಿ. ಇವತ್ತು ಪೊಲೀಸ್ ಕೇಸ್ ಕೂಡ ಆಗ್ತಿದೆ. ಇದರಲ್ಲಿ ಮೇಜರ್ ಏನಿದೆ ಅಂತ ಅವರು ಸೋರ್ಸ್ ತೋರಿಸ್ಬೇಕಾಗುತ್ತೆ. ಅಂದ್ರೆ ಅಕ್ಕಿ ರೈಸ್ ಮಿಲ್ ಓನರ್ಸಿಗೆ ಅಕ್ಕಿ ಎಲ್ಲಿಂದ ಸಿಕ್ತು, ಸೊ ಅದು ಅವರು ಬಿಲ್ ಪ್ರೆಸೆಂಟ್ ಮಾಡಬೇಕು ಅಥವಾ ಎಲ್ಲಿಂದ ಬಂತು ಅವರು ತೋರಿಸ್ಬೇಕಾಗುತ್ತೆ. ಅಂದರೆ ಅದು ನಾವು ನಿಯಮ ಅನುಸಾರ ನಾವು ಕ್ರಮ ತಗೊಳ್ತೀವಿ.
ಇದು ನ್ಯೂಸ್ 18ಗೆ ಸಿಕ್ಕಂತಹ ಒಂದು ದೊಡ್ಡ ಸಕ್ಸಸ್. ನಾವಿದನ್ನ ಸಕ್ಸಸ್ ಆಗ್ಬೇಕು ಅಂತ ಹೇಳಿ ನಮಗಿದ್ರ ಕ್ರೆಡಿಟ್ ಸಿಗ್ಬೇಕು ಅಂತ ನಾವು ಈ ಸುದ್ದಿಯನ್ನ ಮಾಡ್ಲಿಲ್ಲ. ಹಾಗಾದ್ರೆ ಫಲಾನುಭವಿಗಳಿಗೆ ನಿಜವಾಗ್ಲೂ ತಲುಪ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನ ಇಟ್ಟುಕೊಂಡು ಹೋದಂತಹ ಸಂದರ್ಭದಲ್ಲಿ ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಆಗ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಹಾಗಾದ್ರೆ ಏನೆಲ್ಲ ನಡೆಯಿತು ಅನ್ನೋದ್ರ ಒಂದಷ್ಟು ವಿವರಣೆಯನ್ನ ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಇದು ನ್ಯೂಸ್ 18 ನ ಫಲಶ್ರುತಿ. ಕೋಲಾರದ ಕಾಳಸಂತೆಯಲ್ಲಿ annabhagya ಅಕ್ಕಿಯನ್ನ ಮಾರಾಟ ಮಾಡಲಾಗ್ತಾ ಇದೆ ಅನ್ನೋದು ನಮ್ಮ ಗಮನಕ್ಕೆ ಬಂತು. ನಮ್ಮ ತಂಡ ಖುದ್ದು ಅಲ್ಲಿ ಹೋಗಿ ನೋಡಿದಂತಹ ಸಂದರ್ಭದಲ್ಲಿ ಏನೇನು ಆಗ್ತಾ ಇದೆ ಅನ್ನೋದನ್ನ ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡಿದಾಗ ಇವೆಲ್ಲವೂ ಕೂಡ ಮಾಹಿತಿಗಳು ಗೊತ್ತಾಗ್ತಾ ಹೋಯ್ತು. ಪ್ರಮುಖವಾಗಿ ನಿಮ್ಗೆ ಗೊತ್ತಿದೆ, ಸರ್ಕಾರ ಎಷ್ಟು ಈಗ ಸಾಕಷ್ಟು ರೀತಿಯ ಪ್ರಯತ್ನವನ್ನ ಮಾಡ್ತಿದೆ, ಸರ್ಕಸ್ ಅನ್ನ ಮಾಡ್ತಾ ಇದೆ, ಕಸರತ್ತನ್ನ ಮಾಡ್ತಾ ಇದೆ annabhagya ಯೋಜನೆಯನ್ನ ಜಾರಿ ಮಾಡಬೇಕು ಅಂತ. ಬಟ್ ಆಗ್ತಾ ಇರೋದು ಏನು? ಪಡಿತರ ಅಕ್ಕಿಯನ್ನ ಪಾಲಿಶ್ ಮಾಡಿ ಹೆಚ್ಚಿನ ಬೆಲೆಗೆ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ. ನಿಜವಾದ ಫಲಾನುಭವಿಗಳಿಗೆ ಸಿಗ್ತಾ ಇದೆಯಾ ಅನ್ನೋದು ಒಂದು ಪ್ರಶ್ನೆ ಆದ್ರೆ, ಫಲಾನುಭವಿಗಳ ನಂತರ ಅದು ಎಲ್ಲಿಗೆ ಹೋಗ್ತಾ ಇದೆ ಅನ್ನುವ ಪ್ರಶ್ನೆ. ಅದನ್ನ ಸರಿಯಾದ ರೀತಿಯಲ್ಲಿ ಮಾನಿಟರಿಂಗ್ ಮಾಡ್ಲಾಗ್ತಾ ಇದೆಯಾ? ಸೊ News18 ತಂಡ ರಹಸ್ಯ ಕಾರ್ಯಾಚರಣೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಏನ್ ಆಗ್ತಾ ಇದೆ, ಯಾವ ರೀತಿಯಾಗಿ ರೈಸ್ ಮಿಲ್ಗಳ ಮಾಲೀಕರಿಗೆ ಸಿಗ್ತಾ ಇದೆ ಈ ಅಕ್ಕಿ ಅನ್ನೋದನ್ನ ಕೂಡ ಪತ್ತೆ ಹಚ್ಚುವಂತಹ, ಅದನ್ನ ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡಿದಾಗ ರೈಸ್ ಮಿಲ್ಗೆ ಕಂಪ್ಲೀಟ್ ಆಗಿ ಖುದ್ದು ಪಡಿತರ ಅಕ್ಕಿ ಮಾರಾಟ ಮಾಡಿದಂತಹ ನಮ್ಮ ತಂಡವನ್ನ ನಾವು ಗಮನಿಸ್ತಾ ಹೋಗಬಹುದು. ಇಲ್ಲಿ ನಾವು ನಿನ್ನೆ ಇಡೀ ದಿನ ಆ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಏನಾಯ್ತು, ಆ ಅಕ್ಕಿಯನ್ನ ತೆಗೆದುಕೊಂಡು ಹೋದಂತಹ ಸಂದರ್ಭದಲ್ಲಿ ಅಲ್ಲಿನ ರೈಸ್ ಮಿಲ್ ಮಾಲೀಕರು ಏನೇನು ಹೇಳಿದ್ರು, ಯಾವ ರೀತಿಯಾಗಿ ಅಕ್ಕಿಯನ್ನ ತೆಗೆದುಕೊಂಡ್ರು ಅನ್ನೋದನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡಿದ್ವಿ. ಸೊ ರೈಸ್ ಮಿಲ್ ನಲ್ಲಿ ನಡೀತಾ ಇದ್ದಂತಹ ಅಕ್ರಮ ದಂಧೆ ಅಲ್ಲಿ ಬಟಾ ಬಯಲಾಗತ್ತೆ. ಅಲ್ಲಿ ಏನೇನು ನಡೀತು, ಯಾವ ರೀತಿಯಾಗಿ ಅಕ್ಕಿಯನ್ನ ಪಡ್ಕೊಳ್ತಾ ಇದ್ರು ಅನ್ನೋದನ್ನ ಕೂಡ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಆಯ್ತು. ಬೆಳಗ್ಗೆ 10 ಗಂಟೆಗೆ ರೈಸ್ ಮಿಲ್ ಅಕ್ರಮದ ದಂಧೆಯ ಬಗ್ಗೆ ನಾವು ನ್ಯೂಸ್ ಅನ್ನ ಪ್ರಸಾರ ಮಾಡಿದ್ವಿ. ಪ್ರತಿ ಒಂದು ಬುಲೆಟಿನ್ ನಲ್ಲೂ ಅಂದ್ರೆ 10 ಗಂಟೆಯಿಂದ ನಿರಂತರವಾಗಿ ಈ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಅಧಿಕಾರಿಗಳಿಗೆ ಎಚ್ಚರಿಸುವಂತಹ ಪ್ರಯತ್ನ ಮಾಡಿದ್ವಿ, ಅಧಿಕಾರಿಗಳ ಗಮನಕ್ಕೆ ತರುವ ಪ್ರಯತ್ನ ಮಾಡಿದ್ವಿ, ಏನೇನಾಗ್ತಾ ಇದೆ ಅನ್ನೋದನ್ನ ಹೇಳುವಂತಹ ಪ್ರಯತ್ನ ಮಾಡಿದ್ವಿ. ಆ ನಂತರ ಮಧ್ಯಾಹ್ನ 1 ಗಂಟೆಗೆ ಸುಬ್ರಹ್ಮಣ್ಯೇಶ್ವರ ರೈಸ್ ಮಿಲ್ ಮೇಲೆ ಅಧಿಕಾರಿಗಳು ದಾಳಿಯನ್ನ ಮಾಡ್ತಾರೆ. ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿ ನಿಜವಾಗಿಯೂ ಈ ತರ ಆಗ್ತಾ ಇದೆ ಅನ್ನೋದಕ್ಕೆ ಒಂದಷ್ಟು ಪುರಾವೆಗಳು, ಸಾಕ್ಷಿಗಳು ಅವರಿಗೆ ಸಿಗುತ್ತೆ. ಆಹಾರ ಇಲಾಖೆಯ ಉಪನಿರ್ದೇಶಕಿ MK ಶ್ರುತಿ ಅವರ ನೇತೃತ್ವದಲ್ಲಿ ಅಧಿಕಾರಿಗಳು ದಾಳಿ ಮಾಡಿದಾಗ ಅಲ್ಲಿ ಪಡಿತರಕ್ಕೆ ಸಂಬಂಧಪಟ್ಟಂತಹ ಅಕ್ಕಿಯನ್ನ ಕೊಡ್ತಾ ಇದ್ದಂತಹ ಗೋಣಿ ಚೀಲಗಳು ಪತ್ತೆಯಾಗುತ್ತೆ. ರೈಸ್ ಮಿಲ್ ನಲ್ಲಿ 130 ಕ್ವಿಂಟಾಲ್ ಅಕ್ಕಿ ಅಲ್ಲಿ ಪತ್ತೆ ಆಗಿರೋದನ್ನ ನಾವಿಲ್ಲಿ ಗಮನಿಸಬಹುದು. ಜೊತೆಗೆ 70ಕ್ಕೂ ಹೆಚ್ಚು ಸರ್ಕಾರಿ ಪಡಿತರ ಅಕ್ಕಿಯ ಗೋಣಿ ಚೀಲಗಳು ಪತ್ತೆಯಾಗತ್ತೆ. ಇದರ ಆಧಾರದ ಮೇಲೆ ನಾವು ದೂರು ದಾಖಲಿಸಬಹುದಾ ಅನ್ನುವ ಪ್ರಶ್ನೆಯನ್ನ ಕೂಡ ಅಧಿಕಾರಿಗಳು ಆ ಸಂದರ್ಭದಲ್ಲಿ ಮಾಡ್ತಾರೆ. ರೈಸ್ ಮಿಲ್ ನಲ್ಲಿ ಪತ್ತೆಯಾದ ಅಕ್ಕಿಯ ಮಾದರಿಯನ್ನ ಲ್ಯಾಬ್ಗೆ ಅವರು ರವಾನೆ ಮಾಡ್ತಾರೆ. ಇದು ನಿಜವಾಗ್ಲೂ ಅನ್ನಭಾಗ್ಯಕ್ಕೆ ಸಂಬಂಧಪಟ್ಟಂತಹ ಅಕ್ಕಿಯನ್ನ ಹೌದಾ ಅಲ್ವಾ ಅನ್ನೋದನ್ನ ತಿಳ್ಕೊಳ್ಳುವಂತಹ ಪ್ರಯತ್ನ. ರೈಸ್ ಮಿಲ್ ಸೀಸ್ ಮಾಡಿದ್ದಾರೆ ಆಹಾರ ಇಲಾಖೆಯ ಅಧಿಕಾರಿಗಳು. ಹೆಂಗ್ ಬಂತು ನಿಮ್ಗೆ ಇಷ್ಟೊಂದು ಮಟ್ಟದ ಅಕ್ಕಿ ಅನ್ನುವಂಥ ಪ್ರಶ್ನೆಯನ್ನ ಕೂಡ ಕೇಳಿದ್ದಾರೆ. ಆಹಾರ ಇಲಾಖೆಯ ಅಧಿಕಾರಿಗಳಿಂದ ಡಿಸಿಗೆ ಮಾಹಿತಿಯನ್ನ ನೀಡಲಾಗುತ್ತೆ. ಇವತ್ತಿಗಾಗ್ಲೇ ನೀವು ನೋಡಿದ್ರಿ ಡಿಸಿ ಮಾತನಾಡಿರುವಂತಹ ವಿಚಾರವನ್ನ. ಸೊ ಕ್ರಿಮಿನಲ್ ಕೇಸ್ ದಾಖಲಿಸಲು ಕೋಲಾರ ಡಿಸಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಎಸೆನ್ಷಿಯಲ್ ಕಮಾಡಿಟೀಸ್ ಆಕ್ಟ್ ಅಡಿಯಲ್ಲಿ ನಾವು ಈಗಾಗಲೇ ಕ್ರಿಮಿನಲ್ ಕೇಸ್ ದಾಖಲಿಸೋದಕ್ಕೆ ಕೂಡ ಸೂಚನೆಯನ್ನ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಸುಬ್ರಹ್ಮಣ್ಯೇಶ್ವರ ರೈಸ್ ಮಿಲ್ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಾಗಿರೋದನ್ನ ನಾವಿಲ್ಲಿ ಗಮನಿಸಬಹುದು. ಸೊ ಪಡಿತರ ಅಕ್ಕಿ ಸಾಗಾಟದ ಗೋಣಿಚೀಲ ಪತ್ತೆಯ ಆಧಾರದಲ್ಲಿ News18 ನಲ್ಲಿ ನಿನ್ನೆ ವರದಿ ಪ್ರಸಾರ ಆಗಿರುತ್ತಲ್ಲ, ಅದರ ಆಧಾರದ ಮೇಲೆ ಕೇಸನ್ನ ದಾಖಲಿಸ್ತಾ ಇದ್ದೀವಿ ಅನ್ನುವಂತಹ ವಿಚಾರವನ್ನ ಕೂಡ ಕೋಲಾರ ಡಿಸಿ ಹೇಳಿದ್ದಾರೆ. News18 ವರದಿಯ ಆಧಾರದ ಮೇಲೆ ಈಗಾಗಲೇ ಈ ಎಲ್ಲಾ ಕ್ರಮಗಳನ್ನ ಕೈಗೊಂಡಿರೋದನ್ನ ನಾವು ಗಮನಿಸಬಹುದು. ಇದು News18ಗೆ ಸಿಕ್ಕಂತಹ ಒಂದು ದೊಡ್ಡ ಸಕ್ಸಸ್ ಅಂತಾನೆ ಹೇಳಬೇಕಾಗತ್ತೆ News18 ವರದಿಯ ಫಲಶ್ರುತಿ. ಯಾಕಂದ್ರೆ ಸರ್ಕಾರ ಮಾನಿಟರಿಂಗ್ ಮಾಡಬೇಕಾಗುತ್ತೆ, ಅಧಿಕಾರಿಗಳು ಮಾನಿಟರಿಂಗ್ ಮಾಡಬೇಕಾಗುತ್ತೆ, ಅದನ್ನ ಬಿಟ್ಟು ಏನ್ ಮಾಡ್ತಿದ್ದಾರೆ ಅನ್ನುವ ಪ್ರಶ್ನೆಯನ್ನ ಹುಟ್ಟು ಹಾಕುತ್ತೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ರಘುರಾಜ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಘುರಾಜ್, ಈಗಾಗಲೇ ನೀವು ನಿಮ್ಮ ತಂಡದವರು ಅಲ್ಲಿ ಹೋಗಿ ಮಾಡಿದಂತಹ ಒಂದು ರಹಸ್ಯ ಕಾರ್ಯಾಚರಣೆಯ ಫಲಶ್ರುತಿ ಅಂತ ಹೇಳಿದ್ರೆ ಏನ ಆಗ್ಬೇಕಾಗಿತ್ತು? ಮುಂದಿನ ದಿನಗಳಲ್ಲಿ ಅಕ್ಕಿ ಯಾವ ರೀತಿಯಲ್ಲಿ ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇತ್ತು ಅದನ್ನು ಒಂದು ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ತಡೆಯುವಂತಹ ಪ್ರಯತ್ನ ಅಂತ ನಾವು ಹೇಳಬಹುದು. ಇಲ್ಲಿ ಈ ಹಿನ್ನೆಲೆಯಲ್ಲಿ ಡಿಸಿ ಯಾವ ರೀತಿಯ ಕಟ್ಟುನಿಟ್ಟಿನ ಕ್ರಮಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ?
ಖಂಡಿತ ನವಿತಾ ಜೈನ್, ಏನ್ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈಸ್ ಮಿಲ್ಗಳಿಗೆ ಪಡಿತರ ಅಕ್ಕಿ ನಿರಂತರವಾಗಿ ಸಾಗಾಟ ಆಗ್ತದೆ ಅಂತಕ್ಕಂಥದ್ದು ಒಂದು ಮಾಹಿತಿ ಇತ್ತು. ಆದ್ರೆ ಬೆನ್ನಲ್ಲೇ ನಾವು ಒಂದು ರಹಸ್ಯ ಕಾರ್ಯಾಚರಣೆಗಳನ್ನು ಮಾಡಿದ್ವಿ. ಏನು ಕೋಲಾರ ಜಿಲ್ಲೆಯ bangarapet ಏನು ತಾಲೂಕಿನಲ್ಲಿ ಇರ್ತಕ್ಕಂಥ ಒಂದು ರೈಸ್ ಮಿಲ್ಗಳಿಗೆ ಈಗ ಒಂದು ಪಡಿತರ ಅಕ್ಕಿ ಸಾಗಾಟ ಆಗ್ತಾ ಇತ್ತು. ಈ ಸಂಬಂಧಪಟ್ಟಂತೆ ನಾವು ಒಂದು ರಹಸ್ಯ ಕಾರ್ಯಾಚರಣೆ ಮಾಡಿದ್ವಿ. ನಿನ್ನೆ ಅಧಿಕಾರಿಗಳು ಆ ಒಂದು ರೈಸ್ ಮಿಲ್ ಮೇಲೆ ದಾಳಿಯನ್ನ ಮಾಡಿದ್ರು. ಆ ದಾಳಿ ವೇಳೆ ಅವರಿಗೆ ಸುಮಾರು ಪಡಿತರ ಅಕ್ಕಿಯನ್ನ ಇರ್ತಕ್ಕಂಥ ಒಂದು ಗೋಣಿಚೀಲಗಳು ಪತ್ತೆಯಾಗಿತ್ತು. ಅದರ ಆಧಾರದ ಮೇಲೆ ಈಗ ಅವ್ರ ಮೇಲೆ ಆ ಒಂದು ರೈಸ್ ಮಿಲ್ ಮೇಲೆ ಎಸೆನ್ಷಿಯಲಿ ಕಮಾಡಿಟಿ ಆಕ್ಟ್ ಪ್ರಕಾರ ಅವ್ರ ಮೇಲೆ ಒಂದು ಕ್ರಿಮಿನಲ್ ಕೇಸನ್ನು ದಾಖಲು ಮಾಡ್ಲಿಕ್ಕೆ ಈಗ ಏನು ಕೋಲಾರ ಡಿಸಿ ಅವರು ಸೂಚನೆ ಕೊಟ್ಟಿರುವಂತದ್ದು. ಈಗಾಗಲೇ bangarapet ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ದಾಖಲು ಮಾಡುವಂತಹ ಎಲ್ಲ ಒಂದು ಪ್ರೊಸೀಜರ್ ಕೂಡ ಆಗ್ತಾ ಇದೆ. ಈಗ ಏನು ಅಂತಂದ್ರೆ ಪಡಿತರ ಅಕ್ಕಿ ಏನಿದೆ ಅದು ಸಾಮಾನ್ಯವಾಗಿ ಏನು BPL card holders ಗೆ ಒಂದು ಸಿಗುವಂತ ಅಕ್ಕಿ ಇದೆ. ಆ ಅಕ್ಕಿ ನೇರವಾಗಿ ಹೇಗೆ ಆ ಒಂದು ಚೀಲದ ಸಮೇತವಾಗಿ ರೈಸ್ ಮಿಲ್ಗಳಿಗೆ ಹೋಗ್ತಾ ಇದೆ ಅಂತಕ್ಕಂಥದ್ದು ಈಗ ಆ ಒಂದು ಪತ್ತೆ ಹಚ್ಚಬೇಕಾಗಿದೆ. ಯಾಕಂತ ಹೇಳಿದ್ರೆ ಬಡವರಿಗೆ ಒಂದು ಹಸುವನ್ನು ನಿಲ್ಲಿಸಲಿಕ್ಕೆ ಸರ್ಕಾರ ಒಂದು ಮಹತ್ತರವಾದಂತಹ ಯೋಜನೆಯನ್ನು ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಆದ್ರೆ ಒಂದು ಅಕ್ಕಿ ಏನು ಬಡವರ ಪಾಲಾಗಬೇಕಾಗಿದೆ, ಆದ್ರೆ ಇನ್ನು ಉಳ್ಳವರ ಪಾಲಾಗಿ ಅವರು ಅದನ್ನ ಒಂದು ಪಾಲಿಶನ್ನ ಮಾಡಿ ಮತ್ತೆ ಹೆಚ್ಚುವರಿಯಾಗಿ ಒಂದು ಹಣಕ್ಕೆ ಮಾರಾಟ ಮಾಡುವಂತ ದಂಧೆ ಆಗ್ತಾ ಇದೆ. ಇದನ್ನ ಕಂಟ್ರೋಲ್ ಮಾಡುವಂತ ನಿಟ್ಟಿನಲ್ಲಿ ಒಂದು News18 ಒಂದು ಚಾನೆಲ್ ಒಂದು ಪ್ರಾಮಾಣಿಕ ಒಂದು ಈ ಒಂದು ಒಂದು ಕಾರ್ಯಕ್ರಮಕ್ಕೆ ಇವಾಗ ಯಶಸ್ಸು ಸಿಕ್ಕಿದೆ ಅಂತ ಹೇಳ್ಬೋದು. ಮುಂದೆ ಏನು ಈಗ ತನಿಖೆ ಆಗುತ್ತೆ, ತನಿಖೆಯಲ್ಲಿ ಈಗ ಸತ್ಯಾಸತ್ಯತೆ ಮತ್ತಷ್ಟು ಹೊರಬೀಳಬೇಕಾಗಿರುವಂತದ್ದು. Navita Jain.
Okay, thank you Raghuraj ಡೀಟೇಲ್ಸ್ಗೆ.